ಎಲ್ಲರಿಗೂ ನಮಸ್ಕಾರ. ನಾನು ಈ ದಿನ ಮಕ್ಕಳಿಗಾಗಿ ಗ್ರಿಸೆಲ್ಡಾ ಕಥೆ ಹೇಳ್ತಾ ಇದ್ದೀನಿ. ಈ ಗ್ರಿಸೆಲ್ಡಾ ಕಥೆಯು ಮಕ್ಕಳಿಗೆ ತಮ್ಮ ಜೀವನದಲ್ಲಿ ತಾಳ್ಮೆಯನ್ನು ಕಲಿಸುತ್ತದೆ. ಮಕ್ಕಳಿಗೆ ತಾಳ್ಮೆ ಇದ್ದರೆ ಅವರು ಯಾವುದೇ ಕಷ್ಟ ಅಥವಾ ಸವಾಲಿನ ಪರಿಸ್ಥಿತಿಯನ್ನು ಬಹಳ ಸುಲಭವಾಗಿ ನಿವಾರಿಸಿಕೊಳ್ಳಬಹುದು. ಮಕ್ಕಳಿಗಾಗಿ ಕಥೆ ಗ್ರಿಸೆಲ್ಡಾ. ಮಕ್ಕಳು ತಾಳ್ಮೆಯ ಮಹತ್ವವನ್ನು ಕಲಿಯಬಹುದು. ಮಕ್ಕಳು ಶಾಂತವಾಗಿರಲು ಕಲಿಯಬಹುದು. ಮಕ್ಕಳು ವಿನಮ್ರರಾಗಿರಲು ಕಲಿಯಬಹುದು. ಇವೆಲ್ಲವನ್ನೂ ನೀವು ಈ ಗ್ರಿಸೆಲ್ಡಾ ಕಥೆಯಲ್ಲಿ ತಿಳಿಯಬಹುದು. ಒಂದಾನೊಂದು ಕಾಲದಲ್ಲಿ ಗುವಾಲ್ಟಿಯೇರಿ ಎಂಬ ರಾಜಕುಮಾರ ಇದ್ದ. ಅವನು ಸುಲುಜೋದ ದೇಶದ ಮಾರ್ಕ್ವಿಸ್ ಆಗಿದ್ದನು. ಮಾರ್ಕ್ವಿಸ್ ಎಂದರೆ ರಾಜ. ಅವನು ತನ್ನ ಹೆಚ್ಚಿನ ಸಮಯವನ್ನು ಬೇಟೆಯಾಡಲು ಮತ್ತು ಈ ತರಹದ ಕ್ರೀಡೆಗಳನ್ನು ಆಡಲು ಕಳೆಯುತ್ತಿದ್ದನು. ಅವನು ಮದುವೆಯಾಗಿ ಕುಟುಂಬ ಆರಂಭಿಸುವ ಬಗ್ಗೆ ಎಂದಿಗೂ ಯೋಚಿಸಿರಲೇ ಇಲ್ಲ. ಅವನು ಮದುವೆಯಾಗಿ ಕುಟುಂಬ ಸ್ಥಾಪಿಸಲು ಸಾಧ್ಯವಾಗುವುದಿಲ್ಲ, ಅಷ್ಟು ಹೊತ್ತಿಗೆ ವೃದ್ಧಾಪ್ಯ ಅವನನ್ನು ಆವರಿಸುತ್ತದೆ ಎಂದು ಅವನ ಎಲ್ಲ ಪ್ರಜೆಗಳು ಹೆದರುತ್ತಿದ್ದರು. ಎಲ್ಲರೂ ಅವನನ್ನು ಮದುವೆಯಾಗುವಂತೆ ಒತ್ತಡ ಹೇರಿದರು. ಟೀಕಾಕಾರರ ಬಾಯಿ ಮುಚ್ಚಿಸಲು ಅವನು ಹತ್ತಿರದ ಹಳ್ಳಿಯ ಸುಂದರ ಆದರೆ ಬಡ ಮಹಿಳೆಯನ್ನು ಮದುವೆಯಾಗಲು ನಿರ್ಧರಿಸಿದನು. ಅವಳು ಸುಂದರ ಯುವತಿ. ಅವಳ ಕುಟುಂಬದ ದೀನಸ್ಥಿತಿ ನೋಡಿದರೆ ರಾಜನ ಮೇಲೆ ಮದುವೆಯಾಗುವಂತೆ ಒತ್ತಡ ಹೇರುವವರು ದ್ವೇಷಿಸುತ್ತಾರೆ ಎಂದು ರಾಜಕುಮಾರ ಭಾವಿಸಿದನು. ಆದರೆ ಆ ಮಹಿಳೆಯ ಸೌಂದರ್ಯವು ಅವಳೊಂದಿಗೆ ಬದುಕುವುದನ್ನು ಸಹನೀಯವಾಗಿಸುತ್ತದೆ ಎಂದು ರಾಜಕುಮಾರ ಭಾವಿಸಿದನು. ರಾಜಕುಮಾರನು ಗ್ರಿಸೆಲ್ಡಾಳನ್ನು ನನ್ನನ್ನು ಮದುವೆಯಾಗುತ್ತೀಯಾ ಎಂದು ಕೇಳಿದ. ನೀನು ನನ್ನನ್ನು ಪತಿಯಾಗಿ ಸ್ವೀಕರಿಸಲು ಬಯಸುತ್ತೀಯಾ ಎಂದೂ ಕೇಳಿದ. ನೀನು ಎಂದಿಗೂ ನನ್ನ ಅಧಿಕಾರವನ್ನು ಟೀಕಿಸುವುದಿಲ್ಲವೇ ಅಥವಾ ಪ್ರಶ್ನಿಸುವುದಿಲ್ಲವೇ ಎಂದು ಕೂಡ ಕೇಳಿದ. ಆಗ ಅವಳು ರಾಜಕುಮಾರನನ್ನು ಮದುವೆ ಆಗಲು ಸಂತೋಷದಿಂದ ಒಪ್ಪಿಕೊಂಡಳು ಮತ್ತು ಅವರಿಬ್ಬರೂ ಮದುವೆಯಾದರು. ಆ ಮಹಿಳೆ ರಾಜಕುಮಾರನ ಮನೆಯಲ್ಲಿ ಯೋಗ್ಯವಾದ ರೀತಿಯಲ್ಲಿ ಬಂದು ಸೇರಿದಳು. ಆದರೂ ಗ್ರಿಸೆಲ್ಡಾಳ ಗಂಡ ಮಾರ್ಕ್ವಿಸ್ಗೆ ಅವಳ ಪಾತ್ರದ ಬಗ್ಗೆ ಖಚಿತವಿರಲಿಲ್ಲ ಮತ್ತು ಅವಳ ತಾಳ್ಮೆ ಮತ್ತು ನಿಷ್ಠೆಯನ್ನು ಪರೀಕ್ಷಿಸಲು ನಿರ್ಧರಿಸಿದನು. ಅವರ ಮೊದಲ ಮಗುವಿನ ಜನನದ ನಂತರ ತನ್ನ ಪ್ರಜೆಗಳು ಮಗುವಿನ ಬಗ್ಗೆ ಸಂತೋಷವಾಗಿಲ್ಲ ಎಂದು ರಾಜಕುಮಾರನು ತನ್ನ ಹೆಂಡತಿಗೆ ತಿಳಿಸಿದನು. ಆ ಸುಂದರ ಮಗುವನ್ನು ಕೊಲ್ಲಲಾಗುವುದು ಎಂದು ಅವನು ಹೆಂಡತಿಗೆ ಹೇಳಿದನು. ಯಾವುದೇ ಹಿಂಜರಿಕೆಯಿಲ್ಲದೆ ಅವಳು ರಾಜಕುಮಾರನ ಆದೇಶವನ್ನು ಸ್ವೀಕರಿಸಿ ತಮ್ಮ ಮಗುವನ್ನು ಒಪ್ಪಿಸಿದಳು. ಹುಡುಗಿಯನ್ನು ಕೊಲ್ಲುವ ಬದಲು ರಾಜಕುಮಾರ ಅವರ ಮಗಳನ್ನು ಕರೆದುಕೊಂಡು ಹೋಗಿ ರಹಸ್ಯ ಸ್ಥಳದಲ್ಲಿ ಮರೆಮಾಡಿ ಇಟ್ಟನು. ಮತ್ತೆ ಗ್ರಿಸೆಲ್ಡಾ ಗಂಡು ಮಗುವಿಗೆ ಜನ್ಮ ನೀಡಿದಳು. ಆಕೆಯ ಪತಿ ಆಕೆಯನ್ನು ಮತ್ತಷ್ಟು ಪರೀಕ್ಷಿಸಲು ಬಯಸಿದನು. ಆ ಗಂಡು ಮಗುವನ್ನು ಕೊಲ್ಲಬೇಕೆಂದು ಅವನು ಒತ್ತಾಯಿಸಿದನು.
ಆಗಲೂ ಗ್ರಿಸೆಲ್ಡಾ ಮತ್ತೆ ತನ್ನ ಪತಿಯ ಬೇಡಿಕೆಗಳನ್ನು ಒಪ್ಪಿಕೊಂಡಳು. ಆಗ ಆಕೆಯ ಪತಿ ಮಗುವನ್ನು ರಹಸ್ಯ ಸ್ಥಳಕ್ಕೆ ಕರೆದೊಯ್ದು ಅಲ್ಲಿ ಅವನನ್ನು ನೋಡಿಕೊಳ್ಳಲಾಯಿತು. ಆದರೂ ಅವಳ ಗಂಡ ಇನ್ನೂ ಅತೃಪ್ತನಾಗಿದ್ದನು ಮತ್ತು ತನ್ನ ಹೆಂಡತಿಗಾಗಿ ಅಂತಿಮ ಪರೀಕ್ಷೆಯನ್ನು ತೆಗೆದುಕೊಳ್ಳಲು ಬಯಸಿದನು. ಅವನು ಗ್ರಿಸೆಲ್ಡಾಳನ್ನು ಸಾರ್ವಜನಿಕವಾಗಿ ಖಂಡಿಸಿದನು. ಗ್ರಿಸೆಲ್ಡಾಳನ್ನು ವಿಚ್ಛೇದನ ಮಾಡಿ ಅರ್ಹ ಹೆಂಡತಿಯನ್ನು ಮದುವೆಯಾಗಲು ಪೋಪ್ ತನಗೆ ಅನುಮತಿ ನೀಡಿದ್ದಾರೆ ಎಂದು ಅವನು ಹೇಳಿಕೊಂಡನು. ಗ್ರಿಸೆಲ್ಡಾಳನ್ನು ಅವಳ ತಂದೆಯ ಬಳಿಗೆ ವಾಪಸ್ ಕಳುಹಿಸಲಾಯಿತು. ಅವಳು ಯಾವುದೇ ದೂರು ನೀಡದೆ ಇದನ್ನೆಲ್ಲ ಸಹಿಸಿಕೊಂಡಳು. ಗುವಾಲ್ಟಿಯೇರಿಯು ಇನ್ನೊಬ್ಬ ಮಹಿಳೆಯನ್ನು ಮದುವೆಯಾಗುವ ದಿನ ಸಮೀಪಿಸುತ್ತಿದ್ದಂತೆ ಅತಿಥಿಗಳಿಗೆ ಹೇಗೆ ತಯಾರಿ ಮಾಡಬೇಕೆಂದು ಗ್ರಿಸೆಲ್ಡಾಳಿಗಿಂತ ಚೆನ್ನಾಗಿ ಯಾರಿಗೂ ತಿಳಿಯುವುದಿಲ್ಲ ಎಂದು ಗ್ರಿಸೆಲ್ಡಾಳನ್ನು ಅರಮನೆಗೆ ಮತ್ತೆ ಕರೆಸಿದನು. ಗ್ರಿಸೆಲ್ಡಾ ಅರಮನೆಯ ಶುಚಿಗೊಳಿಸುವ ಕೆಲಸ ಮಾಡುವ ಮಹಿಳೆಯಾಗಿ ಮರಳಿದಳು ಮತ್ತು ಅವಳ ಹಿಂದಿನ ಪತಿಯ ಮದುವೆಗೆ ಸಿದ್ಧತೆಗಳನ್ನು ಮಾಡಿಕೊಂಡಳು. ಗುವಾಲ್ಟಿಯೇರಿಯು ತನ್ನ ಮತ್ತು ಗ್ರಿಸೆಲ್ಡಾಳ ಮಗಳಿಗೆ ವಧುವಿನ ಬಟ್ಟೆಗಳನ್ನು ತೊಡಿಸಿ ಗ್ರಿಸೆಲ್ಡಾಗೆ ಉಡುಗೊರೆಯಾಗಿ ಕೊಟ್ಟನು. ಆ ವಧು ತನ್ನ ಮಗಳು ಎಂದು ಗ್ರಿಸೆಲ್ಡಾಗೆ ತಿಳಿದಿರಲಿಲ್ಲ. ನನ್ನ ಹೊಸ ವಧುವಿನ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಎಂದು ಗುವಾಲ್ಟಿಯೇರಿ ಗ್ರಿಸೆಲ್ಡಾಳನ್ನು ಕೇಳಿದನು. ಹುಡುಗಿಯ ಬುದ್ಧಿವಂತಿಕೆಯು ಸೌಂದರ್ಯಕ್ಕೆ ಹೊಂದಿಕೆಯಾದರೆ ನೀವಿಬ್ಬರೂ ಒಟ್ಟಿಗೆ ತುಂಬ ಸಂತೋಷವಾಗಿರುತ್ತೀರಿ ಎಂದು ಗ್ರಿಸೆಲ್ಡಾ ಉತ್ತರಿಸಿದಳು. ಆಗ ಗುವಾಲ್ಟಿಯೇರಿಯು ಗ್ರಿಸೆಲ್ಡಾಳ ನಿಷ್ಠೆ, ತಾಳ್ಮೆ ಮತ್ತು ಪ್ರಾಮಾಣಿಕತೆಯನ್ನು ಗುರುತಿಸಿದನು. ಇದೆಲ್ಲ ಅವಳನ್ನು ಪರೀಕ್ಷಿಸಲು ತಾನು ರೂಪಿಸಿದ್ದ ಪರೀಕ್ಷೆಗಳು ಎಂದು ನಿಜ ಹೇಳಿದನು. ಆಗಲೂ ಅವಳು ಸೌಮ್ಯವಾಗಿದ್ದಳು. ಗ್ರಿಸೆಲ್ಡಾ ತನ್ನ ಮಕ್ಕಳನ್ನು ಸಂತೋಷದಿಂದ ಸ್ವೀಕರಿಸಿದಳು ಮತ್ತು ಗುವಾಲ್ಟಿಯೇರಿಯ ಹೆಂಡತಿಯ ಸ್ಥಾನವನ್ನು ವಹಿಸಿಕೊಂಡಳು. ಈ ಕಥೆಯು ಗ್ರಿಸೆಲ್ಡಾಳ ಗಂಡನು ಅವಳ ಯೋಗ್ಯತೆಯನ್ನು ಸಾಬೀತುಪಡಿಸಲು ಅವಳನ್ನು ಹೇಗೆ ಪರೀಕ್ಷಿಸುತ್ತಾನೆ ಎಂಬುದನ್ನು ತೋರಿಸುತ್ತದೆ. ತಾಳ್ಮೆಯ ಈ ಗ್ರಿಸೆಲ್ಡಾ ಕಥೆಯಲ್ಲಿ ಅವಳನ್ನು ಪರೀಕ್ಷಿಸಲು ಅವಳ ಪತಿ ಮೊದಲು ತಮ್ಮ ಮಕ್ಕಳು ಸತ್ತಿದ್ದಾರೆಂದು ನಟಿಸುತ್ತಾನೆ ಮತ್ತು ನಂತರ ಬೇಸರದಿಂದಾಗಿ ಮದುವೆಯಾಗುವಂತೆ ನಟಿಸುತ್ತಾನೆ. ಈ ಪ್ರಯೋಗಗಳ ಮೂಲಕ ಗ್ರಿಸೆಲ್ಡಾ ತನ್ನ ಭಕ್ತಿ ಮತ್ತು ತಾಳ್ಮೆಯನ್ನು ಕಾಯ್ದುಕೊಳ್ಳುತ್ತಾಳೆ ಮತ್ತು ಕೊನೆಯಲ್ಲಿ ಅಂತಿಮವಾಗಿ ಎಲ್ಲರ ಮೆಚ್ಚುಗೆಯನ್ನು ಗಳಿಸುತ್ತಾಳೆ. ಈ ಕಥೆಯಲ್ಲಿ ಒಂದು ನೈತಿಕ ಪಾಠವಿದೆ. ಒಬ್ಬ ವ್ಯಕ್ತಿ ತಾಳ್ಮೆಯಿಂದಿದ್ದರೆ ಯಾವುದೇ ಸವಾಲನ್ನು ಸುಲಭವಾಗಿ ಜಯಿಸಬಹುದು. ನಾವು ಎಂದಿಗೂ ತಾಳ್ಮೆ ಕಳೆದುಕೊಳ್ಳಬಾರದು. ಈ ಕಥೆಯು ನಿಷ್ಠಾವಂತನಾಗಿರುವುದರ ಮಹತ್ವವನ್ನು ಕಲಿಸುತ್ತದೆ. ನೋಡಿ ಮಕ್ಕಳೇ, ಗ್ರಿಸೆಲ್ಡಾ ತರಹದ ಕಷ್ಟ ಸಹಿಸುವ ಸಹನೆ ಇರುವ ಮಹಿಳೆಯು ಇರುತ್ತಾರೆಯೇ ಎಂದು ನಿಮ್ಮ ಹಿರಿಯರಲ್ಲಿ ಚರ್ಚಿಸಿ ನಮಗೆ ಕಾಮೆಂಟ್ಸ್ ಮಾಡಿ ತಿಳಿಸಿ. ಈವರೆಗೂ ನಾನು ಹೇಳಿದ ಕತೆ ಕೇಳಿದಿರಿ. Thank you for the reading and watching.